ಈಗ ಒಂದು ತಾವು ಕೂಡ ಅದನ್ನ ಇದ್ರ ಬಗ್ಗೆ ಜಾಗೃತಿ ಮೂಡಿಸಿ. ಸುಗ್ರೀವಾಜ್ಞೆ ಜಾರಿ ಆಗಿರೋದ್ರಿಂದ ದುಡ್ಡು ಕಟ್ಟೋ ಪ್ರಶ್ನೆನೇ ಬರುವುದಿಲ್ಲ. ಕ್ಲಿಯರ್ ಆಗಿ ಹೇಳಿದ್ದಾರೆ ಸುಗ್ರೀವಾಜ್ಞೆ.
ಹ್ಮ್
ಆ ಪ್ಯಾರಾ ನಂಬರ್ 12 ABC ನೋಡಿ, ಯಾರ್ಯಾರು ಈ ಲೈಸೆನ್ಸ್ ಇಲ್ಲದಂತಹ ಸಂಸ್ಥೆಗಳಿಂದ ಸಾಲ ಪಡ್ಕೊಂಡಿದ್ದಾರೆ ಅದು ತೀರಿದೆ ಎಂದೇ ಭಾವಿಸಬೇಕಾಗುತ್ತದೆ.
ಹ್ಮ್ ಓಕೆ. ಗಿರೀಶ್ ಮಟ್ಟಣ್ಣ ಅವರೇ, ನಮಸ್ಕಾರ.
ನಮಸ್ತೆ.
ನಮಸ್ತೆ. ಸೊ ನಿನ್ನೆ ನಿಮ್ಮದೊಂದು ವಿಡಿಯೋ ನೋಡಿದೆ. ಸೊ ಒಂದು ಹಳ್ಳಿಗೆ ಹೋಗಿದ್ರೆ, ಒಂದು ಗ್ರಾಮಕ್ಕೆ ಹೋಗಿದ್ರೆ ಜನ ಎಲ್ಲ ನಿಮಗೆ ಮುತ್ಕೊಳ್ತಾರೆ, ಮುಷ್ಕರ ಹಾಕ್ತಾರೆ, ನೀವು ಯಾಕೆ ಬಂದ್ರಿ ನಮ್ಮ ಹಳ್ಳಿಗೆ ಅಂತ ಹೇಳ್ತಾರೆ.
ಹಾ
ಯಾಕೆಂದ್ರೆ ಇತ್ತೀಚೆಗಷ್ಟೇ ನಾವು ದೊಡ್ಡ ಮಟ್ಟದ ಒಂದು ಹೋರಾಟ ಮಾಡ್ತಿರೋದು ಏನಂದ್ರೆ ಈ ಬಡ್ಡಿ ದಂಧೆ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀರಿ.
ಹಾ ಹಾ ಹಾ
ಹಾಗೆ ನೋಡಿ, ಕೆಲವ್ರಿಗೆ ಅದು ಒಳ್ಳೇದು ಕೂಡ ಆಗಿದೆ, ಕೆಲವರು ಕೆಟ್ಟದಾಗಿರೋರು ಮಾತಾಡ್ತಾರೆ.
ಹಾ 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 ಹೌದು ಹೌದು.
ಕೆಟ್ಟದಾಗಿರೋರು ಮಾತಾಡಿದ್ರೆ ಅದನ್ನ ಮಾತಾಡಬೇಡ ಅನ್ನೋ ಬಾಯಿ ಮುಚ್ಚುವಂತ ಹಕ್ಕು ಯಾವನ್ಗೂ ಇಲ್ಲ, ಯಾವಳಿಗೂ ಇಲ್ಲ.
ಹಾ
ನಾವು ಸಂಘದ ವಿರುದ್ಧ ಇಲ್ಲ, ಅಲ್ಲ ಸಂಘದಲ್ಲಿ ನಡೀತಂತ ಅನ್ಯಾಯದ ವಿರುದ್ಧ ನಾವಿದ್ದೀವಿ.
ಹಾ ಹೌದು ಹೌದು, ಎಕ್ಸಾಕ್ಟ್.
ನಿನ್ನೆ ಒಂದು ಹಳ್ಳಿಗೆ ಹೋದ್ವಿ ರಾತ್ರಿ ಹೊತ್ತು. ಸೊ ಅದಾದ್ಮೇಲೆ ನಿಮ್ಗೆ ಹಳ್ಳಿನಲ್ಲಿ ಇಲ್ಲ ನಮ್ಮ ಊರಿಗೆ ಬರಬೇಡಿ ಅಂತ ಹೇಳ್ಬಿಟ್ಟು ನೀವು ವಾಪಸ್ ಕಳಿಸ್ತಾರೆ.
ಹಾ ಹಾ ಹಾ
ಆಕ್ಚುಲಿ ಅದ್ರಿಗೆ ಏನಾಯ್ತು, ಯಾಕೆ ಅಷ್ಟೊಂದು ಆಕ್ರೋಶ ನಿಮ್ ಕಂಡ್ರೆ?
ಇಲ್ಲ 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 ಇಲ್ಲ, ಅದು ಅವರು ಹೇಳ್ತಾ ಇರುವಂತಹ ಕೆಲವೊಂದಿಷ್ಟು ಕಟ್ಟುಕತೆ, ಇದು ನಮ್ಗೆ ಹೊಸದಲ್ಲ.
ಹಾ
ನಿರಂತರವಾಗಿ ಈ ತರ ಸುಳ್ಳುಗಳನ್ನ ಹೇಳ್ತಾನೆ ಬಂದಿದ್ದಾರೆ. ನಿನ್ನೆ ಆಕ್ಚುಲಿ ನಡೆದಿದ್ದೇನು ಅಂತ ಹೇಳಿದ್ರೆ, ನಿನ್ನೆ ಮಧ್ಯಾಹ್ನದಿಂದ ಒಂದು 4 ಗ್ರಾಮಗಳಿಗೆ ವಿಸಿಟ್ ಇತ್ತು, ಎಲ್ಲಾ ಗ್ರಾಮಸ್ಥರೇ ಕರೆದಿತ್ತು.
ಹ್ಮ್ ಓಕೆ.
ಆ ನಂತರ ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿಗೆ ಹೋಗ್ಬೇಕಾದ್ರೆ ಒಬ್ರು ಅಲ್ಲಿ ಗ್ರಾಮಸ್ಥರೇ ಫೋನ್ ಮಾಡಿದ್ರು.
ಹ್ಮ್ ಸರಿ.
ಪೂರ್ತಿ ಅಲ್ಲಿ ಜನ ಎಲ್ಲ ಸೇರಿ, ಸರ್ ನೀವು ನಮ್ಮ ಗ್ರಾಮಕ್ಕೆ ಬರಬೇಕು ಅಂದ್ರೆ, ಒಂದು ತಿಂಗಳಿನ ಹಿಂದೆ ಅದೇ ಗ್ರಾಮದಲ್ಲಿ ಈ ಹೊಲ ಮಾರಿ ಮತ್ತು ಎತ್ತು ಮಾರಿ ಸಾಲ ಕಟ್ಟಿದ್ದಾರೆ ಧರ್ಮಸ್ಥಳ ಸಂಘಕ್ಕೆ.
ಹ್ಮ್ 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 ಹೌದಾ?
ಹೌದು, ಅದೇ ಊರದು, ನಿನ್ನೆ ಹೋಗಿದ್ವಲ್ಲ ಅದೇ ಊರು, ಅದೇನ್ ಬೇರೆ ಊರಲ್ಲ.
ಹಾ, ಮತ್ತೆ ಯಾಕೆ ಸರ್ ಅವರು?
ಅದರದ್ದು ವಿಡಿಯೋ ಕೂಡ ಅಲ್ಲ ಹೇಳ್ತೇನೆ, ಪೂರ್ತಿ ಹೇಳ್ತೇನೆ ನಿಮಗೆ, ಪೂರ್ತಿ ಹೇಳ್ತೇನೆ.
ಹಾಂ. ಹ್ಮ್ ಹ್ಮ್
ಅದೇ ಊರಿನವರು ಈ ಸುಗ್ರೀವಾಜ್ಞೆ ಜಾರಿಯಾಗಿದ್ದಕ್ಕೆ ಈಗ ನಮ್ದು ಪ್ರವಾಸ ಎಲ್ಲ ಶುರು ಆಗಿದೆ ಅಲ್ಲ, ಅವರ ಅಭಿಮಾನದಿಂದ ಗ್ರಾಮಸ್ಥರು ಕರೆದಿದ್ರು.
ಹ್ಮ್ ಹ್ಮ್
ಕರೆದಾಗ ನಾವು ತುರ್ತಾಗಿ ಹೋದ್ವಿ ಅಲ್ಲಿ. ಆಕ್ಚುಲಿ ಅಲ್ಲಿ ಆ ಗ್ರಾಮಕ್ಕೆ ಹೋಗುವಂತದ್ದು ಇದನ್ನ ಇದ್ದಿದ್ದಿಲ್ಲ. ಆಮೇಲೆ ಅವರೇ ಫೋಟೋ ಹಾಕಿದ್ರು, ನೋಡಿ ಸರ್ ಇಂತಲ್ಲಿ ನಾವು ಇಲ್ಲಿ ಏನು ಧರ್ಮಸ್ಥಳದ ಈ ಬಡ್ಡಿ ವಸೂಲಿ, ಮೈಕ್ರೋ ಫೈನಾನ್ಸ್ ಮೀಟರ್ ಬಡ್ಡಿ ವಸೂಲಿನೆಲ್ಲ ನಮ್ಮ ಗ್ರಾಮದಲ್ಲಿ ಬರದೇ ಇರುವಂಗ ನಾವು ಎಚ್ಚರಿಕೆ ವಹಿಸಿದೀವಿ, ದಯವಿಟ್ಟು ಬಂದು ಹೋಗಿ ಅಂತ ನಮ್ಮ ಇಡೀ ಟೀಮಿಗೆ ಹೇಳಿದ್ರು.
ಹ್ಮ್ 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 ಓಕೆ. ಅವರೇ ಹೇಳಿದ್ರು.
ಹಿಂಗಾಗಿ ಬರೀ ಒಂದು 8-10 ಕಿಲೋಮೀಟರ್ ಒಳಗಡೆ ಇದೆ ಅಂತೇಳಿ ನಾವು ಹೋಗಿದ್ವಿ ಅಲ್ಲಿ.
ಹ್ಮ್ ಹ್ಮ್
ಹೋದಾಗ ಅಲ್ಲಿ ಈಗ ಏನು ಹೇಳ್ತಾ ಇದಾರಲ್ಲ, ಈ ಊರಿಗೆ ಯಾಕೆ ಬಂದ್ರಿ ಅಂತೇಳಿ, ಅವ್ರು ಯಾರು ಕೂಡ ಊರಿನವರಲ್ಲ,
ಹ್ಮ್ ಓ.
ಅವರು ಗ್ರಾಮಸ್ಥರು ಅಲ್ವೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಇದೇ ಧರ್ಮ ಬೆಳ್ತಂಗಡಿ ಅಂತ ಒಬ್ರು ಬಂದೆ, ಒಂದು ಟೀಮ್ ಬಂದಿದೆ ಅಲ್ಲಿ.
ಹ್ಮ್
ಆ ನಂತರ ನಿರಂತರವಾಗಿ ಗುಂಡಾಗಿರಿ ಮಾಡೋದಕ್ಕೆ ಒಂದು ಟೀಮ್ ಇದೆ, ಇಟ್ಟಿರ್ತಾರೆ, ಒಂದಿಷ್ಟು ಹುಡುಗರನ್ನ ಇಟ್ಟಿರ್ತಾರೆ ಅವರು.
ಹ್ಮ್ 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 ಓಕೆ.
ಅಲ್ಲಿ ನಿನ್ನೆ ಮಾತಾಡಿದವರು ಆ ಗ್ರಾಮದವರು ಅಲ್ವೇ ಅಲ್ಲ, ಆ ಗ್ರಾಮದವರು ಇಬ್ಬರು ಇದ್ರು, ಪಂಪಾಪತಿ ಅಂತ, ಆಮೇಲೆ ಇನ್ನೊಬ್ರು ಕೊಟ್ರೇಶ್ ಅಂತ.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ಮಾತಾಡಿದ್ರು ಅವರು. ಅಂದ್ರೆ ನೋಡಿ, ಯಾವತ್ತಿಗೂ ಕೂಡ ಒಂದು ಊರಿಗೆ ಹೋದ್ರೆ ಆ ರೀತಿ ಯಾರು ಮಾತಾಡಿಲ್ಲ, ಅದು ಗ್ರಾಮದ ಸಂಸ್ಕೃತಿ ಅದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಅವರು ಕೊನೆದಾಗ ಹೇಳಿದ್ರು ಅವರು, ಹೌದು ಸರ್, ಇಂತಲ್ಲಿ ನಮ್ಮ ಗ್ರಾಮದಲ್ಲಿ ಇಲ್ಲಿ ಯಾರು ನಾವು ಆತ್ಮಹತ್ಯೆ ಇಂಥ ಸಂದರ್ಭ ಬಂದಿಲ್ಲ ಇಲ್ಲಿ.
ಹ್ಮ್ ಹ್ಮ್. ಓಕೆ.
ಆಮೇಲೆ ಕೊನೆಗೆ ಹೋಗ್ಬೇಕಾದ್ರೆ ಹೇಳಿದ್ರು, ಸರ್ ಆ ತರ ಆಗ್ಲಾರ್ದಂಗ್ ನಾವು ನೋಡ್ಕೋತೀವಿ,
ಹ್ಮ್.
ಆ ತರ ಆಗ್ಲಾರ್ದಂಗ್ ನಾವು ನೋಡ್ಕೋತೀವಿ ಅಂತ ಹೇಳಿದ್ದಾರೆ. ಅಲ್ಲಿ ಮಾತಾಡಿದವ್ರು ಆಮೇಲೆ ಅವರು ಬೇಕಾದ್ರೆ ಇವರು ಪೂರ್ತಿ ವಿಡಿಯೋ ಬಿಟ್ಟಿಲ್ಲ ಇವರು, ಬಹುಶಃ ನಾನು ನೋಡಿಲ್ಲ ಅದನ್ನ, ಇವ್ರು ಯಾವ ವಿಡಿಯೋ ಬಿಟ್ಟಿದ್ದಾರೆ ಅಂತೇಳಿ.
ಓಕೆ. ಹ್ಮ್.
ಪ್ರವಾಸದಲ್ಲಿ ಇದ್ದೇನೆ ಕಂಟಿನ್ಯೂಸ್ ಆಗಿ.
ಓಕೆ.
ಅದರಲ್ಲಿ ಅವ್ರು ಹೇಳ್ತಾರೆ, ಆಮೇಲೆ ಈ ಏನು ಬೇರೆ ಊರಿನ ತರ ಬಂದವರು, ಈ ಬೆಳ್ತಂಗಡಿ ತರ, ಈ ಯೋಜನೆ ತರ ಬಂದವರಿಗೆ ಬೈದಿದ್ದಾರೆ ಅವರು, ಮೂಲ ಗ್ರಾಮಸ್ಥರೇ ಬೈದಿದ್ದಾರೆ, ನೀವು ಸುಮ್ಮನೆ ಕೂತ್ಕೊಳ್ಳಿ, ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ ಅವರು, ನಮ್ ಗೌರವ ಹೆಚ್ಚಾಗಿದೆ, ಇಲ್ಲಿ ನಾವು ಏನು ಆಗ್ಲಾರ್ದಂಗ್ ನೋಡ್ಕೋತೀವಿ ಅಂತಾನೆ ಹೇಳಿದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ವಿಡಿಯೋನೆಲ್ಲ ಬಿಟ್ಟಿಲ್ಲ ಇವರು. ಇವ್ರು ಏನ್ ಮಾಡ್ತಾ ಇದಾರೆ ಗೊತ್ತಾ, ಇವ್ರ ಸ್ಟ್ರಾಟಜಿ ಒಂದೊಂದು ತಾಲೂಕಲ್ಲಿ ಒಂದೊಂದು ಒಂದ್ 50 ಜನರದು ಈ ತರ ಒಂದಿಷ್ಟು ಹೆಣ್ಮಕ್ಳು ಜೋರಾಗಿ, ಈಗ ನೀವು ಮಾತಾಡೋದು ಕೇಳ್ಕೊಳ್ಳಿ, ಎಲ್ಲಾ ಹೆಣ್ಮಕ್ಳ ಬಾಯಲ್ಲಿ ಅದೇ ಒಂದೇ ಒಂದ್ ಸ್ಕ್ರಿಪ್ಟ್, ಇವ್ರೊಂದ್ ಸ್ಕ್ರಿಪ್ಟ್ ಬರ್ದು ಕೊಟ್ಟಿರ್ತಾರೆ.
ಹ್ಮ್. ಹ್ಮ್ ಹ್ಮ್.
ನಾವು ಹಂಗ್ ಮಾಡಿದ್ವಿ, ನಾವು ಕೆರೆ ಉದ್ಧಾರ ಮಾಡಿದ್ವಿ, ನಾವು ಸ್ಕೂಲಿಗೆ ಉದ್ಧಾರ ಮಾಡಿದ್ವಿ ಅಂತ ಇಷ್ಟೇ ಹೇಳ್ತಾರೆ ಅವ್ರು.
ಮಾಡಿದ್ವಿ, ದೇವಸ್ಥಾನಕ್ಕೆ ಹಣ ಕೊಟ್ಟಿದ್ದೀವಿ. ಹಾಂ.
ದೇವಸ್ಥಾನಕ್ಕೆ ಹಣ ಕೊಟ್ಟಿದ್ವಿ, ನೀವು ಕೊಡ್ತೀರಾ, ನೀವು ಇದು ಮಾಡ್ತೀರಾ. ಅದ್ರಲ್ಲಿ ವಿಡಿಯೋ ಪೂರ್ತಿ ದಯವಿಟ್ಟು ಕೇಳ್ಬೇಕು. ಆ ಒಬ್ಬ ಮಹಿಳೆ ಹೇಳ್ತಾ ಇದಾರಲ್ಲ ನೋಡಿ, ಇವ್ರು ಕೊಡ್ತಾರಂತೆ ದುಡ್ಡು, ಇವ್ರ ಕಡೆ ಕೇಳಿ ಅಂತೇಳಿ ಪ್ರಚೋದನೆ ಮಾಡ್ತಾ ಇದೆ ಅಮ್ಮ.
ಹ್ಮ್ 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 ಹ್ಮ್. ಹೌದು ಹೌದು.
ಆ ನಂತರ ಎದುರುಗಡೆ ಹೆಣ್ಮಕ್ಳಿದ್ದಾಗ ನೋಡಿ, ನ್ಯಾಚುರಲಿ ನಾವು ಮಾತಾಡಕ್, ನಾನಂತೂ ಮಾತಾಡಕ್ ಹೋಗೋದಿಲ್ಲ.
ಹ್ಮ್ ಹ್ಮ್.
ಯಾಕಂದ್ರೆ ಹೆಣ್ಮಕ್ಳ ಜೊತೆಗೆ ನಾವು ಬಾಯಿ ಬಾಯಿ ಹಚ್ಚಂಗಿಲ್ಲ. ಇವ್ರು ಅದನ್ನ ಏನ್ ಮಾಡ್ಬಿಡ್ತಾರೆ, ಬೇಕಂತಲೇ ಹೆಣ್ಮಕ್ಳನ್ನೇ ಮುಂದೆ ಬಿಡ್ತಾರೆ,
ಹೌದು. ಮುಂದೆ ಬಿಡ್ತಾರೆ. ಹ್ಮ್.
ಹೆಣ್ಮಕ್ಳನ್ನೇ ಮುಂದೆ ಬಿಟ್ಟು ಮಾಡ್ತಾರೆ. ನಿನ್ನೆ ಆದಂತವ್ರು ಯಾರು, ಆಮೇಲೆ ಮೂಲಲ್ಲಿ ಪಂಪಾಪತಿ ಅಂತ ವೆರಿ ಸೀನಿಯರ್ ಲೀಡರ್, ಒಳ್ಳೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಬಹಳ ತುಂಬಾ ಚೆನ್ನಾಗಿ ನಡ್ಕೊಂಡ್ರು.
ಹ್ಮ್. ಓಕೆ. ಓಕೆ.
ನಾವು ನೋಡಿ, ಗ್ರಾಮದಲ್ಲಿ ಒಂದು ಸಂಸ್ಕೃತಿ ಇದೆ, ಪರಂಪರೆ ಇದೆ, ಮತ್ತ ಅದನ್ನ ಉಳಿಸ್ಕೊಂಡಿದ್ದಾರೆ ಅವರು. ಇವರು ಅದನ್ನ ಕಲಾ ಹಚ್ಚಕ್ ಬರ್ತಾ ಇದ್ದಾರೆ, ಹಂಗನ್ರಿ ಹಿಂಗನ್ನಿ, ಹಂಗ್ ಮಾಡಿ ಕಳ್ಸಿ, ಹಿಂಗ್ ಮಾಡಿ ಕಳ್ಸಿ, ಅದು ಯಾವ್ದು ಫಲ ಕೊಟ್ಟಿಲ್ಲ.
ಓಕೆ.
ದೇವಸ್ಥಾನದ ಮುಂದೆನೆ ಪಾಪ ಅವ್ರ ದೇವಸ್ಥಾನ ಕರ್ಕೊಂಡು, ಸರ್ ಇದು ನಮ್ಮ ಊರಿನ ದೇವಸ್ಥಾನ, ದುರ್ಗಾದೇವಿ ದೇವಸ್ಥಾನ ಸರ್, ನಾವು ಇಲ್ಲಿ ನಿಂತ್ಕೊಂಡು ಹೇಳ್ತೇವಿ, ನಾವು ಏನು ಆಗ್ಲಾರ್ದಂಗ, ತೊಂದರೆ ಆಗ್ಲಾರ್ದಂಗ ನೋಡ್ಕೊಳ್ತೀವಿ ಅಂತೇಳಿ ಮತ್ತೆ ಅವ್ರು ನಮ್ಮ ಮನೆಗೆ ಬರ್ಲೇಬೇಕು, ಟೀ ಕುಡಿದು ಹೋಗಿ ನೀವು ಅಂತೇಳಿ, ಇಲ್ಲ ಲೇಟ್ ಆಗ್ತದ ಅಂದಿದ್ದಕ್ಕೆ ನೀರು ನಿಂತ ಜಾಗದಲ್ಲಿನೇ ಪಾಪ ನೀರು ತಂದು ಕುಡಿಸಿ ಕಳ್ಸಿದ್ದಾರೆ.
ಹ್ಮ್ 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 ಹ್ಮ್
ತುಂಬಾ ಚೆನ್ನಾಗಿ ನಡ್ಕೊಂಡಿದ್ದಾರೆ. ಇವ್ರು ಏನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಒಂದಿಷ್ಟು ಜನ ಬಿಟ್ಟಿರ್ತಾರಲ್ಲಿ, ಈ ಊರಿಗೆ ಯಾಕೆ ಬಂದ್ರಿ, ಆ ಊರಿಗೆ ಯಾಕೆ ಬಂದ್ರಿ ಅಂದವ್ರು ಆ ಊರ್ನವರೇ ಅಲ್ಲ.
ಹ್ಮ್ ಹ್ಮ್. ಓಕೆ. ಓಕೆ. ಹಾಂ ಹಾಂ.
ಆ ಊರ್ನವ್ರು ಆ ಊರ್ನಲ್ಲಿ ಮಾತಾಡಿದವರು ಬರೀ ಇಬ್ರೇ, ಬಹಳ ಒಳ್ಳೇದಾಯ್ತು ಸರ್ ನೀವು ಬಂದಿದ್ದು ಅಂತಾನೆ ಮಾತಾಡಿದ್ದಾರೆ. ಹೋಗ್ಬೇಕಾದ್ರು ಕೂಡ ತುಂಬಾ ಒಳ್ಳೆ ಒಂದು ಇದರಿಂದಲೇ ಕಳ್ಸಿಕೊಟ್ಟಿದ್ದಾರೆ, ಅನ್ಯೋನ್ಯತೆ ಸ್ನೇಹಿತರಿಂದಲೇ ಕಳ್ಸಿಕೊಟ್ಟಿದ್ದಾರೆ, ಆತ್ಮೀಯತೆಯಿಂದ.
ಹ್ಮ್ ಹ್ಮ್. ಓಕೆ. Super super super.
ಇವರು ಒಂದು ಟೀಮ್ ಮಾಡ್ಕೊಂಡಿರ್ತಾರೆ, ಈ ಎಲ್ಲಾ ಕಡೆನೂ ಒಂದು ಟೀಮ್ ಮಾಡಿದ್ದಾರೆ.
ಹ್ಮ್
ಆಮೇಲೆ ಇನ್ನೊಂದು ತುಂಬಾ ವೆರಿ ಸಂತೋಷದ ವಿಷಯ ನನಗೆ ಗೊತ್ತಾಗಿದ್ದೆ ಇವತ್ತು ಬೆಳಿಗ್ಗೆ ಏನಂತ ಹೇಳಿದ್ರೆ, ನಿನ್ನೆ ನಾವು ಹೋಗೋಕ್ಕಿಂತ ಮುಂಚೆ ಇವ್ರು ಹೋಗಿದಾರಂತೆ, ಅದರ ವಿಷಯ ಗೊತ್ತಾಗಿದೆ, ಗಿರೀಶ್ ಮಟ್ಟಣ್ಣವರು ಮತ್ತೆ ಇವರೆಲ್ಲ ಬರ್ತಾ ಇದ್ದಾರೆ ಅಂತ ಹೇಳಿ.
ಹ್ಮ್ ಹ್ಮ್. ಬರ್ತಾರೆ ಅಂತ. ಹ್ಮ್
ಹೋಗಿ ಏನಂತ ಹೇಳಿದ್ದಾರೆ, ಗಿರೀಶ್ ಮಟ್ಟಣ್ಣವ್ರಿಗೆ ಮಾತಾಡಕ್ ಬಿಡಬಾರ್ದು ನೀವು.
ಓಕೆ, ಹಾಂ.
ಗಿರೀಶ್ ಮಟ್ಟಣ್ಣವ್ರಿಗೆ ಮಾತಾಡಕ್ ಬಿಡಲಿಲ್ಲ ಅಂತ ಹೇಳಿದ್ರೆ ನಿಮ್ ಊರಿನ ಎಲ್ಲಾ ಸಾಲ ಮನ್ನಾ.
ಅಯ್ಯೋ, ಏನು ಒಳ್ಳೆ ಆಫರ್ ಕೊಡ್ತಾ ಇದ್ರೆ ಅವ್ರಿಗೆ.
ಹಾ, ಗಿರೀಶ್ ಮಟ್ಟಣ್ಣವ್ರು ನೀವು ಮಾತಾಡಕ್ ಬಿಡಬಾರ್ದು, ನೀವು ಜೋರಾಗಿ ಮಾತಾಡ್ಬೇಕು.
ಹ್ಮ್ ಹ್ಮ್.
ಅವ್ರು ಮಾತಾಡ್ಲಿಕ್ಕೆ ನೀವು ಅವಕಾಶ ಮಾಡಿಕೊಟ್ರೆ ಮತ್ತೆ ನಾವು ನಿಮ್ಮ ಮನೆಗೆ ಬಂದು ಕಾಟ ಕೊಡ್ತೇವೆ.
ಓ ಹೋ ಹೋ.
ಹಿಂಗಾಗಿ ಅಲ್ಲಿ ಏನು ಗ್ರಾಮಸ್ಥರು ನಮಗ ಕರೆದಿದ್ರು, ಅವರು ಪಾಪ ಸುಮ್ಮನೆ ಆಗ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ನಮ್ದು ನೋಡಿ, ಜನರಿಗೆ ಹೊಟ್ಟೆ ಪಾಡಿನ ಕಡೆ ಚಿಂತೆ ಇರ್ತದೆ,
ಹ್ಮ್. ಹೌದು, ಖಂಡಿತ.
ಹೌದಾ?
ಹ್ಮ್.
ಒಟ್ಟು ಅವ್ರ ಪಾಪ ಅವ್ರದ್ದು ತಕ್ಷಣದ ಜೀವನ ನೋಡ್ಕೋಬೇಕು. ಇಲ್ಲಿ ಯಾರ್ದೋ ಪ್ರತಿಷ್ಠೆ, ಯಾರ್ದೋ ಇದನ್ನದು ಮಾಡ್ಕೊಳ್ಳೋಕೆ ಅವ್ರಿಗೆ ಪುರ್ಸತ್ತಿರಲ್ಲ, ಪಾಪ ಅವ್ರಿಗೆ ಅವಕಾಶನೂ ಇರಲ್ಲ.
ಇರಲ್ಲ.
ಹಿಂಗಾಗಿ ಏನ್ ಮಾಡಿದ್ದಾರೆ, ಗಿರೀಶ್ ಮಟ್ಟಣ್ಣ ಅವ್ರಿಗೆ ಮಾತಾಡಕ್ ಬಿಟ್ರೆ ನಾವು ನಿಮ್ಗೆ ಮತ್ತೆ ಕಾಟ ಕೊಡ್ತೀವಿ, ಅವ್ರು ನೀವು ಮಾತಾಡಕ್ ಬಿಡ್ಲಿಲ್ಲ ಅಂದ್ರೆ ಸಾಲ ಮನ್ನಾ ನಿಮ್ದು ಅಂತ ಹೇಳಿ ಹೋಗಿದ್ದಾರೆ.
ಹ್ಮ್ ಹ್ಮ್
ಜಸ್ಟ್ 1 ಅವರ್ ಬಿಫೋರ್ ಹೋಗಿದಾರಂತೆ.
ಹ್ಮ್.
ಈಗ ನಮಗೆ ಹೇಳ್ತಾ ಇದ್ದಾರೆ ಗ್ರಾಮಸ್ಥರೆಲ್ಲರೂ ಫೋನ್ ಮಾಡಿ, ಸರ್ ಬಂದಿದ್ದು ಒಳ್ಳೇದಾಯ್ತು.
ಸರ್, ಇದನ್ನೇ ಮೊನ್ನೆ ಒಬ್ರು ಲೇಡಿ ಕಾಲ್ ಮಾಡ್ತಾರೆ, ನಾನು ಮಾತಾಡಕ್ಕೆ ಅವಕಾಶನೇ ಕೊಟ್ಟಿಲ್ಲ ಸರ್, 23 ನಿಮಿಷ ಅವರೇ ಮಾತಾಡಿದ್ದಾರೆ.
ಹಾ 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 ಹಾ
ಅದನ್ನು ಕೂಡ ಹಾಕಿದ್ದೀವಿ. ಅಂದ್ರೆ ಕೆಟ್ಟದಾದ್ರೆ ಕೆಟ್ಟದು ಅಂತ ಹಾಕೋಂಗಿಲ್ಲ, ಒಳ್ಳೇದಾದ್ರೆ ಮತ್ತೆ ಒಳ್ಳೇದಾಗದೆ ಅಂತ ಮಾತ್ರ ಹಾಕ್ಬೇಕಂತೆ ಸರ್.
ಹಾ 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 ಹಾ.
ಒಳ್ಳೇದು ಕೆಟ್ಟದ್ದು ಎರಡೂ ಇರ್ತಲ್ವಾ?
ಅಲ್ಲ ಇಲ್ಲಿ, ಅಲ್ಲ ಸರ್, ಇಲ್ಲಿ ಯಾರು ಕೂಡ ಬೇಕಾದ್ರೆ ನಮ್ದು ನೀವು ಅಬ್ಸರ್ವ್ ಮಾಡಿ, ನಾವು ಮಾತಾಡ್ತಾ ಇರುವಂತದ್ದು ಕೂಡ ಇಷ್ಟು ದಿನ ನಾವು ಮಾತಾಡಿದ್ದು, ನೀವು ಸಾಲ ಕಟ್ಟಿ ಅಂತ ನೀವು ಕಟ್ಟಲೇಬೇಡಿ ಅಂತ ಬ್ಯಾಂಕಿಗೆ ಕಟ್ಟಲೇಬೇಡಿ ಅಂತ ಹೇಳಿ ನಾವು ಲೆಕ್ಕಪತ್ರ ಕೊಡಿ, ಇಸ್ಕೊಳ್ಳಿ ಮೊದಲು, ಎಷ್ಟು ಕಟ್ಟಿದಿರಿ ಬೇಕಲ್ಲ.
ಹ್ಮ್. ಹೇಳ್ತಾ ಇಲ್ಲ. ಹ್ಮ್ ಹ್ಮ್. ಹೌದು.
ಆಮೇಲೆ ಲೆಕ್ಕಪತ್ರ ತಗೋಬೇಕನ್ನೋದು ಬ್ಯಾಂಕಿನ ನಿಯಮನೇ ಇದೆ. ಬ್ಯಾಂಕೇ ಸ್ವತಃ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು, ಅದನ್ನು ಇಸ್ಕೊಳ್ಳಿ.
ಹ್ಮ್ ಹ್ಮ್
ಆನಂತರ NRLM ಎಷ್ಟು ದುಡ್ಡು ಬಂದಿದೆ, ಉಳಿತಾಯದ ಹಣ ಎಷ್ಟಿದೆ, ಆಮೇಲೆ ಬಾಂಡ್ಗಳದ್ದು ದುಡ್ಡು ಎಷ್ಟು ಕಟ್ಟಿದಿರಿ, ಅದೆಲ್ಲ ಲೆಕ್ಕ ಕೊಟ್ಟು ಇನ್ನು ಎಷ್ಟು ದುಡ್ಡು ಕಟ್ಟಬೇಕು ಅನ್ನೋದನ್ನ ಹೋಗಿ ಬ್ಯಾಂಕಿಂಗ್ ಕಟ್ಟಿ.
ಹ್ಮ್ ಹ್ಮ್
As per RBI rules, ಸ್ವಸಹಾಯ ಗುಂಪುಗಳಿಗೆ ತಿಂಗಳಿಗೆ ಒಂದ್ಸಾರಿ ಕಟ್ಟಬೇಕು, ಆ ರೀತಿ ಕಟ್ಟಿ ಅಂತ ಹೇಳ್ತಾ ಇದೀವಿ ನಾವು.
ಹ್ಮ್ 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 ಹ್ಮ್. ಹೌದು,
ಇವರು ವಾರ ವಾರ ನಮಗೆ ಕಟ್ಟಿ ಅಂತ ಹೇಳಿದ್ರೆ ಟೋಟಲಿ ಮೀಟರ್ ಬಡ್ಡಿ ದಂಧೆ ಇದು.
ಕರೆಕ್ಟ್.
ಸೊ ಈ ತರ ಎಲ್ಲ ನಮಗೆ ತುಂಬಾ ಅನುಭವ ಆಗಿದೆ ಬೆಳ್ತಂಗಡಿಯಲ್ಲಿ, ಇದರಲ್ಲಿ ಎಲ್ಲಾ ಅನುಭವನೂ ಕೂಡ ಆಗಿದೆ.
ಈಗ ನಿಮ್ಮಗಳ ಹೋರಾಟದ ಫಲ ಗಿರೀಶ್ ಮಟ್ಟಣ್ಣನವರೇ, ನಿಮ್ಮ ಹೋರಾಟದ ಫಲ ಅಂದ್ರೆ ಅದು ಆರಂಭ ಆಗಿದೆ ನಿಮ್ಮಿಂದ. ನಾನು ಲಾಸ್ಟು ಕೂಡ ಮಾತಾಡ್ತಾ ಹೇಳ್ತಾ ಇದ್ದೆ, ಆರಂಭ ಆಗಿದ್ದು ಮಂಗಳೂರು ಭಾಗದಿಂದ ಇದು ಅಂತ. ಹಾಗಾಗಿ ನಿಮ್ಮಿಂದ ಹೋರಾಟದ ಫಲ ಇವತ್ತು ಸುಗ್ರೀವಾಜ್ಞೆ ಆಚೆ ಬರ್ತಾ ಇದೆ.
ಹೌದು ಹೌದು ಹೌದು
ಒಂದು 10 ವರ್ಷ ಜೈಲು, ಅವ್ರ ಮನೆ ಹತ್ರ ಹೋಗಿ ಕೂಗಾಡಂಗಿಲ್ಲ, ಫೋರ್ಸ್ಫುಲಿ ಅವ್ರು ಕಿತ್ಕೊಳ್ಳೋಂಗಿಲ್ಲ, ಇದೆಲ್ಲ ಕೂಡ ರಿಜಿಸ್ಟರ್ ಆಗಿರಬೇಕು ಆ ಥರದ್ದು ಅಂತ.
ಹೌದು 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 ಹೌದು
ನಿನ್ನೆ ಬಂದಂಥ ಸುಗ್ರೀವಾಜ್ಞೆ ಎಷ್ಟು ಮಟ್ಟಿಗೆ ಅದು ಉಪಯೋಗ ಬರುತ್ತೆ ಅನ್ನುವಂಥದ್ದು?
ಹೌದು. ನೋಡಿ, ಏನಂತ ಹೇಳಿದ್ರೆ ಸುಗ್ರೀವಾಜ್ಞೆ ಪೊಲೀಸರು ಕರೆಕ್ಟ್ ಆಗಿ ಅವರ ಕೆಲಸ ಮಾಡಿದ್ರೆ ಮಾತ್ರ ಉಪಯೋಗಕ್ಕೆ ಬರುತ್ತೆ, otherwise it's of no use.
ಹ್ಮ್
ಈಗ ಜಸ್ಟ್ ನಿಮ್ ಜೊತೆ ಮಾತಾಡೋಕ್ಕಿಂತ ಮುಂಚೆ ಒಂದು ಕಾಲ್ ಬಂದಿತ್ತು ಚಿತ್ರದುರ್ಗದಿಂದ, ಸಾರಿ ಚಿತ್ರದುರ್ಗ ಮತ್ತೆ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ನೊಣುವಿನಕೆರೆಯಿಂದ ಮಹಿಳೆ ಒಬ್ಬರು ಹೇಳ್ತಾ ಇದ್ರು, ಸರ್ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಕೂಡ
ಹ್ಮ್ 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 ಹ್ಮ್
ತಗೊಳ್ಳಿಲ್ಲ. 2 ಗಂಟೆವರೆಗೂ ಕೂಡ ಹಂಗೆ ಕುಂದ್ರಿಸಿದ್ರು. ಆಮೇಲೆ ಚೇಂಬರಿಗೆ SI ಅವರು ಕರೆದು ಹೇಳ್ತಾರೆ, ನೋಡಮ್ಮ ನಿನಗೆ 1 ಲಕ್ಷ ರೂಪಾಯಿ ಕೊಟ್ಬಿಡ್ತಾರೆ, ನೀ ಸುಮ್ಮನಾಗಿ ಬಿಡು ಅಂತ ಹೇಳಿದ್ರು ಸರ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆ ಮಹಿಳೆ ಹೇಳ್ತಾರೆ, ನಾನಿಲ್ಲಿ ಪಂಚಾಯತಿ ಮಾಡಕ್ ಬಂದಿಲ್ಲ, ನನಗ್ ಮಾನಸಿಕವಾಗಿ ಹಿಂಸೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆನಂತರ ಈ ಆರೋಗ್ಯ ವಿಮೆ ಮಾಡಿಸಿದಾರಂತವ್ರು ಈ ಸಂಘದಿಂದ, ವೀರೇಂದ್ರ ಹೆಗ್ಗಡೆ ಅವ್ರದ್ದು ನಾವು ಆರೋಗ್ಯ ವಿಮೆ ಮಾಡ್ತೇವೆ ಅಂತ ಮಾಡಿಸಿದಾರಂತೆ.
ಹ್ಮ್ ಹೌದು. ಹ್ಮ್
ಆದ್ರೂ ಕೂಡ 1 ರೂಪಾಯಿ ಉಪಯೋಗಕ್ಕೆ ಬಂದಿಲ್ಲ ಅಂತದು. It's of no use.
hmm hmm ಹೌದು.
ಇವ್ರಿಗೆ ಕೊಟ್ಟಂತಹ ಬಾಂಡ್ಗಳು ಫೇಕ್ ಆಗಿದೆ, ಎಲ್ಲೂ ಕೂಡ ಕೆಲಸ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಆರೋಗ್ಯ ವಿಮಾ ಆಸ್ಪತ್ರೆಯಲ್ಲಿ ತಗೊಳ್ತಾನೆ ಇಲ್ಲ ಸರ್. 15 ಲಕ್ಷ ರೂಪಾಯಿ ಖರ್ಚು ಮಾಡಿ ನನ್ನ ಗಂಡನ ಉಳಿಸ್ಕೊಂಡಿದ್ದೀನಿ. ಈಗ ಇವರು ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂದಿದ್ದಕ್ಕೆ 1 ಲಕ್ಷ ರೂಪಾಯಿ ಕೊಡ್ತಾರಮ್ಮ, ಸುಮ್ಮನೆ ಆಗ್ಬಿಡು ಅಂತ ಸ್ವತಃ ಪೊಲೀಸರು ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನನಗೆ ನ್ಯಾಯ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾ ಇದ್ದಾರೆ ಆ ಮಹಿಳೆ.
ಹ್ಮ್ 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 ಹ್ಮ್
ಇಲ್ಲಿ ಆಗಬೇಕಾಗಿರೋದು ಮೇನ್ ರೋಲ್ ಇರುವುದೇ ಏನಂತ ಹೇಳಿದ್ರೆ ಪೊಲೀಸ್ ಇಲಾಖೆ.
ಖಂಡಿತ ಸರ್, ಖಂಡಿತ. ಪೊಲೀಸ್ ಇಲಾಖೆ ಕಂಪ್ಲೇಂಟ್ ತಗೊಂತಾರ?
ಪೊಲೀಸ್ ಇಲಾಖೆ ಅವ್ರ ಜೊತೆ
ಇವ್ರ ಹೆಸರು ಹೇಳಿದ್ರೆ ಕಂಪ್ಲೇಂಟ್ ತಗೊಂತಾರ ಅಂತ ಅಷ್ಟೊಂದು ಅವ್ರಿಗೆ ಇದಿದೆಯಾ ಅಂತ, ಪೊಲೀಸ್ ಇಲಾಖೆ ಮೇಲೆ ಗೌರವ ಇದೆಯಾ ಅಂತ. ನಾನು ಲಾಸ್ಟ್ ಟೈಮ್ ಹೇಳ್ತಾ ಇದ್ದೆ, ಈ ಪೊಲೀಸವರು ಬೇಕಾದ್ರೆ ಹೋಗಿ ಬೆಲ್ಟು ಟೋಪಿ ಎಲ್ಲ ಬಿಚ್ಚಾಕ್ಬಿಟ್ಟೆ, ಅಲ್ಲಿ ಸೌತೆಕಾಯಿ ಮರಕ್ಕೆ ಹೋಗಿ ನೀವು ಬಂದಿರೋದು ಕಾನೂನು ಕಾಪಾಡೋಕ್ಕೆ ಅಂತ ನಾನು ಹೇಳ್ತಾ ಇದ್ದೆ.
ಅಲ್ಲ ಈಗ ಹಾ ಹಾ ಹಾ
ಅಂದ್ರೆ ಒಂದು ಕಂಪ್ಲೇಂಟ್ ಕೊಟ್ಟರೆ ತಗೊಳ್ಳಲ್ಲ. ಈ ಜನ ದೌರ್ಜನ್ಯಕ್ಕೊಳಗಾಗ್ತಿರೋದು ದೌರ್ಜನ್ಯಕ್ಕೋರಿಂದ ಅಂತಲ್ಲ, ಆದರೆ ದೌರ್ಜನ್ಯಕ್ಕೊಳಗಾದಾಗ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರಲ್ಲ, ಅಲ್ಲಿ ಕೂಡ ದೌರ್ಜನ್ಯ ಆಗ್ತಿದೆ.
ಪೊಲೀಸ್ ಸ್ಟೇಷನ್ ಈಗ ಎಲ್ಲ ಈಗ ತುಮಕೂರಲ್ಲಿ ಶಿರಾ ಇನ್ಸ್ಪೆಕ್ಟರ್ ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ. ನಾನು ಇಲ್ಲಿ ಏನ್ ಹೇಳ್ತಕ್ಕೆ ಇಚ್ಛೆ ಪಡ್ತೇನೆ ಅಂದ್ರೆ, ಕೆಲವೊಬ್ರು PU officers ಒಳ್ಳೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ.
ಹ್ಮ್
ಶಿರಾ ಇನ್ಸ್ಪೆಕ್ಟರ್ ಮಾತಾಡಿದ್ ನೋಡಿ, ಆ ನಂತರ ಇದರಲ್ಲಿ ಒಬ್ರು ಮುಂಚೆ ಬಿಜಾಪುರದ ಒಬ್ರು ಮಾತಾಡಿದ್ರು, SPಗಳು ಅವರು ಸೀರಿಯಸ್ ಆಗಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ಈ ಕೆಳ ಹಂತದಲ್ಲಿರುವಂತಹ ಕಾನ್ಸ್ಟೇಬಲ್ಗಳು ಏನಿದಾರಲ್ಲ, ಸಣ್ಣ ಪುಟ್ಟ ಆಮಿಷಕ್ಕೆ ಒಳಗಾಗಿ ಏನ್ ಮಾಡ್ತಾ ಇದ್ದಾರೆ, ಕೆಲವೊಬ್ರು ಈಗ ರಿಟೈರ್ಮೆಂಟ್ ಸ್ಟೇಜಿಗೆ ಬಂದಂತ PSI ಅವರು ಎಲ್ಲಾ ಸ್ಟೇಷನ್ಗೂ ಮಂತ್ಲಿ ಫಿಕ್ಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಬಲಿಯಾಗ್ಬಿಟ್ಟಿದ್ದಾರೆ. ಹ್ಮ್ ಹ್ಮ್
ಈಗ ನಾನೀಗ ಬಹಿರಂಗವಾಗಿನೇ ಹೇಳ್ತೇನೆ, ನನ್ಗೆ ಗೊತ್ತಿದ್ದೇನೆ, ಯಾರ್ಯಾರು ಸ್ವಲ್ಪ ಈ ರಿಟೈರ್ಮೆಂಟಿಗೆ ಬಂದಂತ ಪೊಲೀಸ್ ಆಫೀಸರ್ಸ್ ಇದ್ದಾರೆ, SIಗಳಿದ್ದಾರೆ, ಅವ್ರಿಗೆ ಮಂತ್ಲಿ ಫಿಕ್ಸ್ ಮಾಡೋದು, ಕಾನ್ಸ್ಟೇಬಲ್ಗಳಿಗೆ ಬೀಟ್ ಕಾನ್ಸ್ಟೇಬಲ್ಗಳಿಗೆ ಫಿಕ್ಸ್ ಮಾಡೋದು, ಇವನ್ನೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ ಈಗ.
ಹ್ಮ್ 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 ಸರಿ.
ಇದಕ್ಕೆ ಕಡಿವಾಣ ಹಾಕ್ಲೇಬೇಕು. ಮತ್ತು ಆ ಗ್ರಾಮದಲ್ಲಿ ಏನಾದರೂ ಅವ್ಯವಹಾರ ಮಾಡಿ ಏನೋ ಆತ್ಮಹತ್ಯೆ ನಡೆದು ಗುಳೆ ಹೋಗೋದಾದ್ರೆ ಆ ಠಾಣೆಗೆನ್ನೇ ಆ ಸಿಬ್ಬಂದಿಯನ್ನೇ ಹೊರೆ ಮಾಡ್ಬೇಕಾಗತ್ತೆ, ನಾವು ಹೊಣೆ ಮಾಡ್ಬೇಕಾಗತ್ತೆ.
ಹ್ಮ್ ಎಸ್, ಖಂಡಿತ. ತೊಂದರೆ ಆದಾಗ ನಾವು ಹ್ಮ್ ಹ್ಮ್
ಪೊಲೀಸರು ಸರಿಯಾಗಿ ನೋಡಿ, ಯಾರು ಸರಿಯಾಗಿ ಕೆಲಸ ಮಾಡ್ತಾರೆ ಸರಿ ಅವ್ರನ್ನ ಅಪ್ರಿಶಿಯೇಟ್ ಮಾಡ್ತೀವಿ ನಾವು.
ಖಂಡಿತವಾಗ್ಲು.
ಆದ್ರೆ ಈ ಕೆಲವೊಬ್ರು ಈ ಸಿಬ್ಬಂದಿಗಳು ಏನ್ ಮಾಡ್ತಾ ಇದಾರೆ, ಏ ಯಾಕಮ್ಮ ಯಾಕೆ ಕಂಪ್ಲೇಂಟ್ ಕೊಡ್ತೀಯ ಅವ್ರ ಮೇಲೆ, ಇಲ್ಲೇ ಸೆಟಲ್ಮೆಂಟ್ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೆ.
ಹ್ಮ್
ಅದು ತಪ್ಪಾಗುತ್ತೆ.
ತುಂಬಾ ಜನ ಸೆಟಲ್ಮೆಂಟ್ಗಳು ಬಿಟ್ಟಿದ್ದಾರೆ ಸರ್ ಅಲ್ಲಲ್ಲೇ ಪಂಚಾಯತಿ ಮಾಡೋಕ್ಕೆ.
ಆ ಪಂಚಾಯತಿನಲ್ಲಿ ಬಿಟ್ಟು ಅದಕ್ಕೆ ನಾನು ನಿನ್ನೆ ಹಿರಿಯ ಅಧಿಕಾರಿಗಳಿಗೆ ನಾವು ಭೇಟಿಯಾಗಿ ಬಂದಿದ್ದೀವಿ.
ಹಾಂ. ಹ್ಮ್ ಹ್ಮ್
ವೆರಿ ಸೀನಿಯರ್ ಪೊಲೀಸ್ ಆಫೀಸರ್ಸ್ಗೂ ನಾವು ಭೇಟಿಯಾಗಿದ್ದೀವಿ. ಆ ನಂತರ ಜಿಲ್ಲಾಧಿಕಾರಿ, ದಾವಣಗೆರೆ ಜಿಲ್ಲಾಧಿಕಾರಿಗಳಿಗೂ ಎಲ್ಲಾ ವಿವರವನ್ನು ನಾವು ಕೊಟ್ಟಿದ್ದೀವಿ.
ಸರಿ. ಹ್ಮ್ ಹ್ಮ್
ಆ ನಂತರ ಸ್ವತಃ ಮೊನ್ನೆ ಸುಗ್ರೀವಾಜ್ಞೆ ಆದಂತಹ ದಿನ ಗವರ್ನರ್ ಸಾಹೇಬರಿಗೆ ಇದೇ ಕೇಳಿದ್ರು. ನನಗೆ ಫಸ್ಟ್ ಕೇಳಿದ್ದೆ, ನನಗೆ ಪ್ರಶ್ನೆ ಇದೆ.
ಹ್ಮ್
20 ನಿಮಿಷ ಅವ್ರ ಜೊತೆಗೆ ನಾನು ಮತ್ತೆ ಜಯಂತ ಟಿ ಅವರು ಚರ್ಚೆ ಮಾಡಿದ್ದೀವಿ.
ಹ್ಮ್ ಹ್ಮ್
1 to 1 ಚರ್ಚೆ ಆಗಿದೆ.
ಹೊಸ ಕಾನೂನು ಏನು ಅವಶ್ಯಕತೆ ಇದೆ ಅಂದಾಗ ಇದೇ ಮಾತೇ ಹೇಳಿದೆ ನಾನು. ನೋಡಿ ಸರ್, ಪೊಲೀಸರು ಸರಿಯಾಗಿ ಕೆಲಸ ಮಾಡಿದ್ರೆ ಈ ಸಮಸ್ಯೆ ಬರ್ತಾನೆ ಇರಲಿಲ್ಲ, ಕೇಸ್ ರಿಜಿಸ್ಟರ್ ಮಾಡಿಕೊಂಡಿದ್ರೆ.
ಹ್ಮ್ ಹೌದು ಹೌದು ಹೌದು.
ಪೊಲೀಸರು ಕೆಲಸನೇ ಮಾಡ್ಲಿಲ್ಲ ಅಂದ್ರೆ ಯಾವ ಕಾನೂನು ತಗೊಂಡು ಏನು ಉಪಯೋಗ ಆಗುತ್ತೆ?
ಎಸ್, ಖಂಡಿತ. ಅಲ್ಲ, ಈ ದೌರ್ಜನ್ಯಕ್ಕೆ ಅವರೇ ನೇರವಾಗಿ ಕಾರಣ ಆಗ್ಬಿಡ್ತಾರಲ್ವಾ?
ಅದು ಹಾ
ಹಾಗೇನೆ. ಎಸ್, ಈಗ ನೀವು ಹಳ್ಳಿಗಳಿಗೆ ಹೋದ್ರೆ ಒಂದು ಅವೇರ್ನೆಸ್ ಮೂಡಿಸ್ತಾ ಇದ್ದೀರಾ ಅಂದ್ರೆ ನೀವು ದುಡ್ಡು ಕಟ್ಟಬೇಡಿ ಅಂತಲೂ ಕೂಡ ಹೇಳ್ತಾ ಇಲ್ಲ, ಆದ್ರೆ ದುಡ್ಡಿಗೆ ಲೆಕ್ಕ ಕೇಳಿ ಅಂತ ಹೇಳ್ತಾ ಇದ್ದೀರಾ.
ಹಿಂಗೆ ಹೌದು. ಆಮೇಲೆ ಈಗ ನೋಡಿ, ಸುಗ್ರೀವಾಜ್ಞೆ ಜಾರಿ ಆದ್ಮೇಲೆ ದುಡ್ಡು ಕಟ್ಟೋ ಪ್ರಶ್ನೆನೇ ಬರ್ತಲ್ಲ. ಲೈಸೆನ್ಸ್ ಇಲ್ಲದೆ ಇರುವಂತ
ಹ್ಮ್. ಹಲೋ.
ಆಗಿರ್ಬೋದು ಮೈಕ್ರೋ. ಹಲೋ, ಈಗ ಒಂದು ತಾವು ಕೂಡ ಅದನ್ನ ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ತೀವಿ.
ಹಾಂ, ಹೇಳಿ ಹೇಳಿ.
ಸುಗ್ರೀವಾಜ್ಞೆ ಜಾರಿ ಆಗಿರೋದ್ರಿಂದ ದುಡ್ಡು ಕಟ್ಟೋ ಪ್ರಶ್ನೆನೇ ಬರುದಿಲ್ಲ. ಕ್ಲಿಯರ್ ಆಗಿ ಹೇಳಿದ್ದಾರೆ ಸುಗ್ರೀವಾಜ್ಞೆ.
ಹ್ಮ್
ಆ ಪ್ಯಾರಾ ನಂಬರ್ 12 ABC ನೋಡಿ, ಯಾರ್ಯಾರು ಈ ಲೈಸೆನ್ಸ್ ಇಲ್ಲದಂತಹ ಸಂಸ್ಥೆಗಳಿಂದ ಸಾಲ ಪಡ್ಕೊಂಡಿದ್ದಾರೆ ಅದು ತೀರಿದೆ ಎಂದೇ ಭಾವಿಸಬೇಕಾಗುತ್ತದೆ.
ಹ್ಮ್. ಓಕೆ ಓಕೆ.
ವೆರಿ ಕ್ಲಿಯರ್ ಇದೆ ಅದರಲ್ಲಿ. ಆ ನಂತರ ಈ ಉಳಿತಾಯ ಹಣ ಅಥವಾ ಏನಾದರೂ ಶ್ಯೂರಿಟಿಗಳನ್ನ ತೆಗೆದುಕೊಂಡಿದ್ರೆ ಅವುಗಳನ್ನ ವಾಪಸ್ ಕೊಡ್ಬೇಕು.
ಹ್ಮ್ ಹ್ಮ್.
ಶ್ಯೂರಿಟಿ ಅಂದ್ರೆ ಬಾಂಡ್, ಇಲ್ಲಿ ಬಾಂಡ್ಗಳನ್ನ ವಾಪಸ್ ಕೊಡ್ಬೇಕಾಗತ್ತೆ ಇವರು.
ಓಕೆ. ಹ್ಮ್ ಹ್ಮ್ ಹ್ಮ್
Second point. Third point, ಈ ಸಾಲ ಪಡೆದಂತವ್ರ ಮೇಲೆ ಏನಾದ್ರೂ ದಾವೆಗಳನ್ನ ಹೂಡಿದ್ರೆ ಅವು ಎಲ್ಲವೂ ಕೂಡ ಯಾವುದು ಕೂಡ ಇಫೆಕ್ಟ್ ಆಗಿರೋದಿಲ್ಲ, ಮಾನ್ಯತೆ ಇರುವುದಿಲ್ಲ ಅಂತ ತುಂಬಾ ಕ್ಲಿಯರ್ ಆಗಿದೆ.
ಹ್ಮ್ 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 ಹ್ಮ್. ಓಕೆ
It's very clear. ಇದು ಸಾಲ ಮನ್ನಾ ಆದಂಗೆನೆ, ಇದು ಸಾಲ ಮತ್ತು ಬಡ್ಡಿ ಎಲ್ಲವೂ ಮನ್ನಾ ಆಗಿದೆ ಈಗ.
ಓಕೆ. ಸಿದ್ದರಾಮಯ್ಯ ಸರ್ಕಾರದ ಒಂದು ಒಳ್ಳೆ ಕಾರ್ಯಕ್ರಮ ಇದು. ಹೇಳ್ಬೇಕು ಅಂತಂದ್ರೆ ಲಕ್ಷಾಂತರ ಜನಕ್ಕೆ ಉಪಯೋಗ ಆಗ್ತಿದೆ.
ನೋಡಿ, ಭಾರಿ ಒಳ್ಳೆ ನಿರ್ಣಯ ತಗೊಂಡಿದ್ದಾರೆ.
ಹಾ,
ನಾವು ನೋಡಿ ಅವರ ಬೆಂಬಲಿಗರಲ್ಲ,
ಹೌದು. ನಾವು
ಆದರೆ ಈ ಸಿದ್ದರಾಮಯ್ಯನವರು ವಿರೋಧಿಗಳು ಕೂಡ ಅವರನ್ನ ಅಪ್ರಿಶಿಯೇಟ್ ಮಾಡುವಂತಹ ಒಂದು ನಿರ್ಣಯವನ್ನ ಸಿದ್ದರಾಮಯ್ಯನ ಸರ್ಕಾರ ತಗೊಂಡಿದೆ.
Exactly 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 sir. Sir, ಈಗ ನಾನು ಕೇಳ್ತೀನಿ, ಈಗ ಮನೆ ಹತ್ರ ಬಂದು ಅಥವಾ ಕಲೆಕ್ಷನ್ ಪಾಯಿಂಟ್ ಅಂತ ಹೋಗ್ಬಿಟ್ಟು ಕಲೆಕ್ಷನ್ ಎಲ್ಲ ಮಾಡಿಸ್ಕೊಳ್ತಾ ಇರ್ತಲ್ಲ, ಅವ್ರೀಗ ದುಡ್ಡು ಕಟ್ಟ ಹಂಗಿಲ್ವಾ?
ಕಟ್ಟುವ ಹಂಗೇನೆ ಇಲ್ಲ,
ಹ್ಮ್. ಅಲ್ಲಿ ಏನಾದ್ರು ಜಗಳ ಆಡಿದ್ರೆ ಮನೆ ಹತ್ರ ಬಂದ್ರೆ ಪೊಲೀಸವ್ರ ಹತ್ರ ಫೋನ್ ಮಾಡಬೇಕು.
ಅದು ಕಂಪ್ಲೇಂಟ್ ಕೊಡಬೇಕು, 112 ಮಾಡಬೇಕು. ಕೆಲವೊಂದಿಷ್ಟು ಅನೇಕ ಜಿಲ್ಲಾಧಿಕಾರಿಗಳು ಸಹಾಯವಾಣಿಯನ್ನ ಮಾಡಿದ್ದಾರೆ. ಸಹಾಯವಾಣಿಗೆ ಫೋನ್ ಮಾಡಿ ಹೇಳಿ, ಅವ್ರು ಹೇಳಬೇಕು ಸಹಾಯವಾಣಿಗೆ 112 ಇಮಿಡಿಯೇಟ್ ಆಗಿ ಕಾಲ್ ಮಾಡಬೇಕು ಮತ್ತೆ FIR register ಮಾಡಲೇಬೇಕು ಅಂತ ಸುಗ್ರೀವಾಜ್ಞೆಯಲ್ಲಿದೆ.
ಹ್ಮ್ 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 ಹ್ಮ್.
ಇಲ್ಲಿ ಒಂದು ನಾನು ತುಂಬಾ ಇದರಲ್ಲೇ ಹೇಳ್ತಾ ಇದ್ದೀನಿ, ವೆರಿ ಶಾರ್ಟ್.
ಪ್ಲೀಸ್.
ಈಗ ಈ ಗಿರಣಿಯಲ್ಲಿ ಜೋಳ ಹಾಕಿದ್ರೆ ರಾಗಿ ಹಾಕಿದ ತಕ್ಷಣ ಹಿಟ್ಟಾಗೋದಿಲ್ಲ, ಇಂಜಿನ್ ಚಾಲು ಮಾಡ್ಬೇಕದ್ನ ತಿರುಗಬೇಕು.
ಖಂಡಿತ. ಹ್ಮ್.
ಹಿಂಗಾಗಿ ಈಗ ಸುಗ್ರೀವಾಜ್ಞೆ ಆದ ತಕ್ಷಣನೇ ಸಮಸ್ಯೆ ಬಗೆಹರಿಯೋದಿಲ್ಲ. ಆದ್ರೆ ಒಂದು ಚಾಲನೆ ಶಕ್ತಿ ಅಂದ್ರೆ ಜನಜಾಗೃತಿ, ಒಂದು ಹೋರಾಟ, ಜನರಲ್ಲಿ ಒಂದು ಆತ್ಮವಿಶ್ವಾಸ ಇದ್ದಾಗ ಮಾತ್ರ ಯಾವುದೇ ಕಾನೂನುಗಳು ಪರಿಣಾಮಕಾರಿ ಆಗ್ತದೆ.
ಕರೆಕ್ಟ್. ಹ್ಮ್. ಕರೆಕ್ಟು ಕರೆಕ್ಟು. ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ಸರ್, ಏನಾದರೂ ಬಂದರೆ ಒಂದು ವಾಯ್ಸ್ ರೆಕಾರ್ಡ್ ಮಾಡ್ಕೊಡಿ, ಇಲ್ಲ ಅಂದರೆ ಒಂದು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ ಅಂತಂದರೆ ಅನೇಕ ಜನರು ಅದನ್ನ ಹೆದರ್ತಾ ಇದ್ದಾರೆ ಸರ್.
ಅದಕ್ಕೆ
ಮನೆ ಹತ್ರ ಒಂದು 8 ಜನ ಕರ್ಕೊಂಡು ಬರ್ತಾರೆ, ನಮ್ಮೂರವ್ರನ್ನೇ ನಮ್ಮ ಮೇಲೆ ಚೂ ಬಿಡ್ತಾ ಇದ್ದಾರೆ, ನಮ್ಮವರೇ ನಮಗೆ ಶತ್ರುಗಳಾಗ್ತಿದ್ದಾರೆ. ನೀನು ಕಟ್ಟಲಿಲ್ಲ ಅಂದ್ರೆ ನಂಗೆ ನೆಕ್ಸ್ಟ್ ಸಾಲ ಸಿಗಲ್ಲ, ನೀನು ಕಟ್ಟಲಿಲ್ಲ ಅಂದ್ರೆ ನನ್ನ ಹತ್ರ ಇಸ್ಕೊಂಡ್ಬಿಡ್ತಾರೆ ದುಡ್ಡು, ಅದರಿಂದಾಗಿ ನಾನು ಕಟ್ಟಬೇಕಾದಂಥ ಸಂದರ್ಭ ಬಂತು, ಅದಕ್ಕೆ ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಆಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅಂತ ಹೇಳ್ತಾರೆ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಅದನ್ನು ಹೇಳ್ತಾ ಇದ್ದೀನಿ, ಸಾಕ್ಷಿ ನಿಮಗೋಸ್ಕರ ನೀವು ಇಟ್ಕೊಳ್ಳಿ ಅಂತ.
ನಿನ್ನೆದು ನಾವು ಮಾತಾಡಿದ್ದು, ನಿನ್ನೆ ಬರೀ ನೀವು ಇದನ್ನಿಷ್ಟೇ ನೋಡಿದಿರಿ. ಅದೇ ಗ್ರಾಮದ ಪಕ್ಕದ ಗ್ರಾಮದಲ್ಲಿ ಒಂದು ಲೈವ್ ಮಾಡಿದ್ವಿ ನಾವು ಇಮಿಡಿಯೇಟ್ ಆಗಿ.
ಹ್ಮ್
ಯಾವ ರೀತಿ ಸ್ಪಂದಿಸಿದ್ದಾರೆ ಮತ್ತು ಅವ್ರ ಪ್ರಶ್ನೆಗಳನ್ನ, ಗೊಂದಲಗಳನ್ನು ಕೂಡ ನಾವು ತೋರಿಸಿದೀವಿ. ಏನು ನೀವು ಹೇಳಿದ್ರಲ್ಲ ಈಗ ಆ ಊರಿನವ್ರನ್ನೆಲ್ಲಾರನ್ನು ಇದು ಮಾಡ್ತಾರೆ.
ಹ್ಮ್ ಹೌದು.
ಆಕ್ಚುಲಿ ಅದು ಯಾವ ಈ ದೇಶದ ಕಾನೂನಲ್ಲಿಲ್ಲ, ರಾಜ್ಯದ ಕಾನೂನಲ್ಲಿಲ್ಲ, ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿಲ್ಲ.
ಹ್ಮ್
ಇದು ಇವರೇ ಮಾಡಿದಂತಹ ನೀತಿಗಳು ಇವು. ಇದು ನೀವು ರೂಲ್ಸು.
ಹೌದು, ಇವ್ರದೇ ರಾಜ್ಯ, ಇವ್ರದೇ ಕಾರ್ಬಾರು.
ಇವಾಗ ಒಬ್ಬನ ಕಟ್ಟಲಿಲ್ಲ ಅಂದ್ರೆ 8 ಜನ, ಒಬ್ಬನ ಕಟ್ಟಲಿಲ್ಲ ಅಂದ್ರೆ 8 ಜನ ಹೋಗಿ ಕೇಳಬೇಕು ಅನ್ನೋದು ಯಾವ ಕಾನೂನಲ್ಲಿನೂ ಇಲ್ಲ.
ಹ್ಮ್. ಇಲ್ಲ. ಓಕೆ.
ಈಗ ನಾನು ಒಂದು ಪ್ರಶ್ನೆ ಕೇಳಿದೆ ನಿನ್ನೆ ಗ್ರಾಮಸ್ಥರಿಗೆ,
ಹ್ಮ್ ಹ್ಮ್
ಆಯ್ತಪ್ಪ 8 ಜನ ಸೇರಿ ನೀವು ಒಂದು ಇದನ್ನ ಮನೆ ಕಳ್ತನ ಮಾಡಕ್ಕ ಹೋಗಿ ಅಂತ ಹೇಳ್ತಾರೆ, ಹೋಗ್ತೀರಾ ಅಂತ ಕೇಳಿದೆ.
ಹ್ಮ್ ಹ್ಮ್.
ಇಲ್ಲ ಸರ್ ಅಂತಂದ್ರು. ಯಾಕೆ? ಯಾಕಂತ ಹೇಳಿದ್ರೆ ಕಳ್ತನ ಮಾಡೋದು ಅಪರಾಧ.
ತಪ್ಪು ತಪ್ಪು.
ಅದೇ ರೀತಿ ಲೈಸೆನ್ಸ್ ಇಲ್ಲದೇನೆ ಉಳಿತಾಯ ಹಣ ಕಟ್ಟಿಸ್ಕೊಳ್ಳೋದು, ವಾರ ಮೀಟರ್ ಬಡ್ಡಿ ಕಳ್ಸ್ಕೊಳ್ಳೋದು ಕೂಡ ತಪ್ಪು.
ಹ್ಮ್.
ಮತ್ತೆ ಆ ತಪ್ಪು ಮಾಡಕ್ ನೀವು ಯಾಕೆ 8 ಜನ ಹೋಗ್ತಾ ಇದ್ರಿ, ತಪ್ಪು ಅಂತ ಕನ್ವಿನ್ಸ್ ಆದ್ರು.
ಓಕೆ. ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಇದನ್ನ ಹೇಳಿದೀನಿ ಅವರಿಗೆ, ಏನಂತ ಹೇಳಿದ್ರೆ, ಸರ್ ಇದು ನಮ್ಮ ಸಂಘದಾಗ ಹಿಂಗ್ ಹೇಳ್ಬಿಟ್ಟಾರೆ, ಸಂಘ ಲೈಸೆನ್ಸ್ ಇಲ್ಲದ ಸಂಘ ದೊಡ್ಡದು ಅಥವಾ ಸರ್ಕಾರ ದೊಡ್ಡದು?
ಹ್ಮ್ ಹ್ಮ್.
ಇದನ್ನ ಕೇಳಿದ್ ನಾನು.
ಸರ್ಕಾರ.
ಸಂಘ ಲೈಸೆನ್ಸ್, ಅದಕ್ಕೆ ಊರ ಜನ ಎಲ್ಲ ಹೇಳಿದ್ರು ಸರ್ ಸರ್ಕಾರ ದೊಡ್ಡದು, ಮತ್ತೆ ನೀವು ಯಾರು ಮಾತು ಕೇಳ್ತೀರಿ ಸರ್ಕಾರದ್ದು? ಎಸ್, ಇನ್ಮೇಲೆ ನೀವು ಕಟ್ತೀರೋ ಇಲ್ಲ? ಇಲ್ಲ ಸರ್ ನಾವು ಕಟ್ಟಲ್ಲ.
ಹ್ಮ್.
ಒಗ್ಗಟ್ಟಾಗ್ತೀರಾ? ಹೌದು ಸರ್ ಒಗ್ಗಟ್ಟಾಗ್ತೀವಿ. ಇಲ್ಲಿ ಆಗ್ಬೇಕಾಗಿರೋದು ಊರು ಜನ ಒಗ್ಗಟ್ಟಾಗಬೇಕು.
ಹೌದು, ಒಗ್ಗಟ್ಟಾಗಬೇಕಾಗಿದೆ. ನೀವೇನು ಕರೆಕ್ಟು.
ಊರು ಜನ ಒಗ್ಗಟ್ಟಾಗದೆ, ಊರು ಜನ ಒಗ್ಗಟ್ಟು.
ಎಲ್ಲ ಒಂದ್ ಕಡೆ ಇಲ್ಲಿಗಲ್ ಬಿಲ್ಡಿಂಗು, ಇಲ್ಲಿಗಲ್ ಆಗಿ ಬಿಲ್ಡಿಂಗ್ ಕಟ್ಬಿಡ್ತಾರೆ, ಆದ್ರೆ ಹೊಡೆದಾಕ್ಬಿಡ್ತಾರಲ್ವಾ ಅದು ಇಲ್ಲಿಗಲ್ ಬಿಲ್ಡಿಂಗು ಅಂತ ಅನಧಿಕೃತವಾಗಿ.
ಹಾ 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 ಹಾ
ಹಾಗೆ ಅನಧಿಕೃತವಾಗಿ ಸಂಘ ಸಂಸ್ಥೆಗಳು ಊಟ ಹಾಕೊಂಡಾಗ ಅಲ್ಲಿಂದ ಕೊಟ್ಟಂತ ಹಣನೂ ಕೂಡ ಮನ್ನಾ ಆಗುತ್ತೆ ಅಂತ ನೀನು ನೇರವಾಗಿ ಹೇಳ್ತೀರಿ.
ಹೌದು,
ಇದಕ್ಕೆ ಲೈಸೆನ್ಸ್ ಇಲ್ಲ.
ಪೂರ್ತಿ ಲೈಸೆನ್ಸ್ ಇಲ್ಲ ಅಂದ್ಮೇಲೆ ಅದು ಮನ್ನಾ ಆಗಿದೆ ಅಂದ್ರೆ ಮುಟ್ಟಿದೆ ಅಂತಾನೆ ತಿಳಿದುಕೊಳ್ಳಬೇಕು ಅಂತ ಕ್ಲಿಯರ್ ಆಗಿ ಬರ್ದಿದ್ದಾರೆ.
ಹ್ಮ್. ಓಕೆ, ಹಾಗಾದ್ರೆ ಜನ ಮುಂದೆ ಏನ್ ಮಾಡಬೇಕು ಇವತ್ತಿಂದ? ನಿಮ್ಮ ಧ್ವನಿ ಕೇಳ್ತಾ ಇದ್ರೆ, ನಿಮ್ಮ ನೋಡ್ತಾ ಇದ್ದಾಗ, ನಿಮ್ಮ ಹೋರಾಟಗಳನ್ನ ನೋಡ್ತಾ ಇದ್ದಾಗ ಜನ ಏನ್ ತೀರ್ಮಾನ ಆಗ್ಬೇಕು ಇವಾಗ?
ಕಟ್ಟುವಂತ ಸರ್ ಈಗ ಯಾವುದು ಲೈಸೆನ್ಸ್ ಇಲ್ಲದೆ, ಫಾರ್ ಎಕ್ಸಾಂಪಲ್ ಧರ್ಮಸ್ಥಳ ಈ SKDRDP, ನಾವು ಧರ್ಮಸ್ಥಳ ಸಂಘ ಅನ್ನೋದಲ್ಲ, technically it is SKDRDP family trust.
ಹ್ಮ್. Okay, family trust.
Family ಟ್ರಸ್ಟಿಗೆ, Family ಟ್ರಸ್ಟ್ಗೆ ಯಾವುದೇ ರೀತಿಯಾದ, ಯಾಕಂದ್ರೆ ಟ್ರಸ್ಟ್ ಇದೆ, the name itself suggest it is a trust.
Hmm hmm. Okay.
Trust ಅಂದ ಮೇಲೆ ಬ್ಯಾಂಕಿಂಗ್ ವ್ಯವಹಾರ ಮಾಡೋಕ್ ಆಗುದೇ ಇಲ್ಲ. ಅವರು ಬ್ಯಾಂಕಿಂಗ್ ವ್ಯವಹಾರ ಮಾಡ್ಬೇಕು ಅಂದ್ರೆ NBFC ಅಲ್ಲಿ ಮಾಡ್ಬೇಕಂತ ಹೇಳಿದ್ರೆ 1956 ಕಂಪನಿ ಆಕ್ಟ್ ಅಲ್ಲಿ ರಿಜಿಸ್ಟರ್ ಆಗಿರ್ಬೇಕಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
They are registered under trust only in Belthangady taluk.
Okay.
ಬೇರೆ ಬೇರೆ ಯಾವ ತಾಲೂಕಿನಲ್ಲಿ ಕೂಡ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಇದುವರೆಗೂ. That is also one of the violation.
ಈಗ ಕೇರಳಕ್ಕೂ ಕೂಡ ಕಾಲಿಟ್ಟಿದ್ದಾರಂತೆ, ಅಲ್ಲೂ ಕೂಡ ಕಾಲ್ ಬಂದಿತ್ತು ನನಗೆ, ಅಲ್ಲಿಂದನೇ ಫೋನ್ ಬಂದಿತ್ತು ನನಗೆ.
ಯಾವ ಅಲ್ಲಿ ಕೇಸ್ ಆಗ್ತಾ ಇದೆ, ಇವತ್ತು ಕೇಸ್ ಆಗ್ತಾ ಇದೆ. ಅಲ್ಲಿ ಆಲ್ರೆಡಿ ಕೇರಳದಲ್ಲಿ 3 NCR ಆಗಿದೆ, ಈಗ FIR start ಆಗುತ್ತೆ ಇನ್ಮೇಲೆ.
ಹ್ಮ್ ಹ್ಮ್ ಸೊ ಈಗ ಕೊನೆಯದಾಗಿ, ಈಗ ನಿಮಗೂ ಕಾರ್ಯಕ್ರಮದ ಒತ್ತಡಗಳಿರುತ್ತೆ, ನೀವು ಎಲ್ಲೆಲ್ಲೂ ಹೋಗ್ಬೇಕಾಗತ್ತೆ.
ನಿನ್ನೆ ಮಾತಾಡಿದ್ರು. ಹಾ ಸರ್,
ನಾವು ಪದೇ ಪದೇ ನಾವು ಮಾತನಾಡುವ, ಏಕೆಂದ್ರೆ ಇದರಲ್ಲಿ ಎಷ್ಟು ಮಾತಾಡಿದ್ರು ಅಷ್ಟು ಕೂಡ ಸಾಲಲ್ಲ. ಎನಿವೇ,
ಇಲ್ಲ ನೀವು ಮಾತಾಡ್ಬೇಕು, ನಾನು ಹೇಳ್ತೀನಿ ಕೇಳಿ.
ಹಾಂ,
ನಾನು ನಿಮಗೆ ವಿಶೇಷವಾಗಿ ಧನ್ಯವಾದ ನಿಮ್ಮ ರೈಟ್ಸ್ ಚಾನಲ್ಗೆ ಮತ್ತು ಎಲ್ಲಾ ಯೂಟ್ಯೂಬರ್ಸ್ಗೆ.
ರೈಟ್ ನ್ಯೂಸ್ಗೆ. ಹಾಂ,
ಮತ್ತು ರೈಟ್ಸ್ ನೀವು ಮತ್ತೆ ಬಂದ್ರೆ ಫ್ರೆಶ್ ಆಗಿ ಬಂದಿದ್ದೀರಿ ಮತ್ತು ತುಂಬಾ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾ ಇದ್ದೀರಿ. ಈ ತರ ಇನ್ನೂ ಅನೇಕ ಯೂಟ್ಯೂಬ್ಗಳು ಮಾಡಬೇಕು.
ಓಕೆ ಗಿರೀಶ್.
ಯಾಕಂದ್ರೆ ನಿರಂತರವಾಗಿ ಮಾಡ್ತಾರೆ ಅಂತ ಯೂಟ್ಯೂಬ್ಗಳ ಮೇಲೆ ಸ್ಟೇ ತರೋದು, ಬ್ಲಾಕ್ ಮಾಡ್ಸೋದೆಲ್ಲ ಮಾಡ್ತಾ ಇದ್ದಾರೆ. ಅದು ಯಾವುದಕ್ಕೂ ಹೆದರದೆ ತಾವು ಮಾಡ್ತಾ ಇದ್ದೀರಿ.
ಹ್ಮ್
ಮತ್ತೆ ನಿಮ್ ಪ್ರೆಸೆಂಟೇಷನ್ ನೋಡ್ತಾ ಇದ್ದೀನಿ, ತುಂಬಾ ಎಕ್ಸಲೆಂಟ್ ಆಗಿದೆ.
ಹ್ಮ್ ಓಕೆ, thank you. ಹಾಗೆ ಗಿರೀಶ್ ಮಟ್ಟಣ್ಣನವರೇ, ನಾವು ಪ್ಲೀಸ್.
ಒಂದು ಅಲ್ಲ, ಇನ್ನೊಂದು ಕೊನೆಯದಾಗ ಒಂದು ಹೇಳ್ತಾ ಇದ್ದೀನಿ.
ಹಾಂ,
ಇದು ಸೋಷಿಯಲ್ ರೆವಲ್ಯೂಷನ್ ಆಗ್ತಾ ಇರುವಂತ ಸಮಯ ಇದು.
ಹ್ಮ್
ಸಾಮಾಜಿಕ ಪರಿವರ್ತನೆ, ಸಾಮಾಜಿಕ ಕ್ರಾಂತಿ ಅಂದ್ರೆ ಇದು. ಇಂಥ ಸಂದರ್ಭದಲ್ಲಿ ಎಜುಕೇಟೆಡ್ ಆಗಿರುವಂತ ತಮ್ಮಂತ ಇನ್ನೂ ಅನೇಕರು ಮಾತಾಡ್ಬೇಕಾಗತ್ತೆ.
ಹ್ಮ್
That's my request.
ಖಂಡಿತವಾಗ್ಲೂ ನಾವಂತೂ ಮಾತಾಡ್ತಾ ಇರ್ತೀವಿ. ಹಾಗೆ ನಮ್ಮ ಸುದ್ದಿಗಳು ನಾನು ಇವಾಗ ನೋಡಿದ್ರ, ಮೊದಲೇ ನೋಡಿದ್ರೆ ಸರ್, ಇದುವರೆಗೆ ನಾನು ಸುದ್ದಿ ಯಾವ ಶುರು ಮಾಡ್ತೀನಿ ಅದು ಎಂಡು ಕೊಡದೆ ಯಾವ ಸುದ್ದಿನೂ ಇದುವರೆಗೆ ನಾನು ಬಿಟ್ಟಿಲ್ಲ.
Good good good,
ನೇರವಾಗಿ ಮಾತಾಡಿದಂಥವನು ಯಾವ ಸುದ್ದಿಗೂ ನಾನು ದುಡ್ಡು ತಗೊಳ್ಳಲ್ಲ. ಇದು ನೇರವಾಗಿ ಕೂಡ ಅನೌನ್ಸ್ ಮಾಡ್ತಾ ಇದ್ದೀನಿ. ಯಾವ ಸುದ್ದಿಗೂ ನಾನು ದುಡ್ಡು ತಗೊಂಡಿಲ್ಲ, ದುಡ್ಡು ತಗೊಂಡು ಸುದ್ದಿನೂ ಕೂಡ ಮಾಡಲ್ಲ ನಾನು.
very good, very appreciate,
ಎಂಥ ದೊಡ್ಡ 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 ಒತ್ತಡ ಬಂದರೂ ಕೂಡ ಕ್ಲಿಯರ್ ಆಗ್ಬಿಟ್ಟು ಆಮೇಲೆ ನನ್ನ ಹತ್ರ ಫೋನ್ ಮಾಡು ಅಂತ ಹೇಳ್ಬಿಟ್ಟು ಮಾತಾಡ್ಸಿದ್ದೀನಿ, ಕ್ಲಿಯರ್ ಮಾಡಿಸಿದ್ದೀನಿ sir.
we appreciate sir.
S, ನಿಮ್ಮ ಹತ್ರ ಮತ್ತೆ ಮಾತಾಡ್ತೀನಿ. ಸೊ ಕಾರ್ಯಕ್ರಮದ ಒತ್ತಡ ನೀವು ಹೊರಡ್ತಾ ಇದ್ದೀರಾ, so good luck, best of luck.
Okay,
ಹಾಗೆ ಏನಾದರೂ ಕೂಡ ನಮಗೆ Video ಕೂಡ ಕಳಿಸಿ, ಜಾಸ್ತಿ ಮಾಹಿತಿ ಬೇಕು ಅಂದರೆ ನಾನು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೇನೆ.
thank you, thank you. ಖಂಡಿತ. Okay, thank you, thank you.
Yes, thank you Girish ಮಟ್ಟಣ್ಣನವರೇ.
ನಮಸ್ತೆ.
ಮತ್ತೆ ಎಲ್ಲ ಟೀಮ್ಗೂ ಕೂಡ ತುಂಬ thanks ಅನ್ನು ಹೇಳ್ತಾ ಇದ್ದೀನಿ. ನಿನ್ನೆ ಅಷ್ಟೇ ಗಿರೀಶ್ ಮಟ್ಟಣ್ಣವರು ಒಂದು ಹಳ್ಳಿಗೆ ಹೋಗ್ತಾರೆ. ಹಳ್ಳಿನಲ್ಲಿ ಏನಾಗುತ್ತೆ ಅಂತಂದ್ರೆ, ಆ ಗ್ರಾಮದಲ್ಲಿ ಇವನ್ನೆಲ್ಲ ಕೂಡ ಸುತ್ತುವರ್ಕೋತಾರೆ. ಸುತ್ತುವರ್ಕೊಂಡು ನೀವು ನಮ್ಮ ಹಳ್ಳಿಗೆ ಯಾಕೆ ಬಂದ್ರಿ, ನಿಮ್ಗೆ ಬರೋದಕ್ಕೆ ಅಧಿಕಾರ ಏನು ಅಂತ. ಆದರೆ ಆ ಹಳ್ಳಿನಲ್ಲಿ ಕೇಳಿದವರೆಲ್ಲರೂ ಕೂಡ ಆ ಗ್ರಾಮದ ಆ ಹಳ್ಳಿಯ ಜನರ ಅಲ್ಲ, ಬೇರೆಯವರಿಂದ ಕರ್ಕೊಂಡ್ಬಂದು ಅಲ್ಲಿ ಎತ್ತು ಕಟ್ಟಿ ಗಿರೀಶ್ ಮಟ್ಟಣ್ಣವರು ಈ ಥರ ಒಂದು ಅವೇರ್ನೆಸ್ ಅನ್ನು ಮೂಡಿಸ್ತಾ ಇದ್ರೆ ಅವರ ಬಾಯಿನ ಮುಚ್ಚಿಸ್ಬೇಕು, ಅವರು ಮಾತಾಡದ ರೀತಿಯಲ್ಲಿ ನೀವು ಅವ್ರಿಗೆ ಪ್ರೊವೋಕ್ ಮಾಡಿ ಅವ್ರ ಬಾಯಿ ಮುಚ್ಚಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಜನನ ಕರ್ಕೊಂಡು ಬರ್ತಾರೆ ಅನ್ನುವಂಥದ್ದು ಗಿರೀಶ್ ಮಟ್ಟಣ್ಣವರು ಕೂಡ ಹೇಳ್ತಾ ಇರುವಂಥದ್ದು. ಇವತ್ತು ಹಳ್ಳಿ ಹಳ್ಳಿನಲ್ಲಿ ಕೂಡ ಒಂದು ಜಾಗೃತಿನ ಮೂಡಿಸುವಂಥ ಕೆಲಸ ಆಗ್ತಿದೆ. ನಾವು ಯಾವ ಸಂಘದ ಪರವಾಗೂ ಇಲ್ಲ, ಧರ್ಮಸ್ಥಳ ಸಂಘದ ವಿರುದ್ಧನೂ ಇಲ್ಲ, ಪರನೂ ಕೂಡ ಇಲ್ಲ. ಆದರೆ ಜನಗಳ ಪರವಾಗಿ ನಾವು ಇದ್ದೀವಿ. ಜನಗಳಿಗೆ ಒಳ್ಳೇದಾಯ್ತಾ ಒಳ್ಳೇದು ಅಂತ ತೋರಿಸ್ತೀವಿ, ಅವ್ರು ಕೆಟ್ಟದಾಯ್ತಾ ಕೆಟ್ಟದು ಅಂತ ತೋರಿಸ್ತೀವಿ. ಕೆಟ್ಟದಾದಾಗ ಒಳ್ಳೇದಾದಾಗ ನೀವು ಅಕ್ಸೆಪ್ಟ್ ಮಾಡ್ಕೊಂಡಾಗ, ಕೆಟ್ಟದಾದಾಗಲೂ ಕೂಡ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಯಾವ್ದು ಎಲ್ಲಿ ಕೆಟ್ಟದಾಗ್ತಾ ಇದೆ, ಏನಾಗ್ತಿದೆ ಅಂತ. ಇನ್ನು ಒಂದು ಅವ್ರು ಹೇಳ್ತಾ ಇದ್ರು, ಇದು ರಿಜಿಸ್ಟರ್ ಆಗಬೇಕಾಗಿತ್ತು, ರಿಜಿಸ್ಟರ್ ಆಗಿಲ್ಲ ಅನ್ನುವಂಥದ್ದು. ಸೊ ಇಂದ ನೋಂದಾವಣಿನೇ ಆಗಿಲ್ಲ ಈ NGO ಅನ್ನುವಂಥದ್ದು, ಅಂದರೆ ಈ ಸಂಘ ಸಂಸ್ಥೆ ಅನ್ನುವಂಥದ್ದು. ಸೊ ನೀವು ಕೂಡ ಅದನ್ನೆಲ್ಲ ಮಾಡಿಸ್ಕೊಂಡು ಕಾನೂನಾತ್ಮಕವಾಗಿ ಮಾಡ್ಬೋದಲ್ವ ನೀವು? ಯಾಕೆ ಅದನ್ನು ಕ್ಯಾಶ್ ಎಲ್ಲ ಯಾಕೆ ಕಟ್ಟಿಸ್ಕೊಳ್ತೀರಾ? ಮನೆ ಹತ್ರ ಯಾಕೆ ಧಮಕಿ ಹಾಕ್ತೀರಾ? ಇವತ್ತು ಎಷ್ಟೋ ಜನ ನನ್ನ ಹತ್ರ ಮಾತಾಡ್ತಾ ಇದ್ದಾರೆ, ಅಳ್ಕೊಂಡೆಲ್ಲ ಮಾತಾಡ್ತಿದ್ದಾರೆ, ಕೆಲವು ವೀಡಿಯೋಸ್ಗಳೆಲ್ಲ ಕಳಿಸಿದ್ದಾರೆ, ಕೆಲವೊಂದು ಡಾಕ್ಯುಮೆಂಟ್ಗಳೆಲ್ಲ ಕಳಿಸಿದ್ದಾರೆ, ಕೆಲವೊಂದು ಬಾಂಡ್ಗಳು ಕೆಲಸ ಆಗ್ತಾ ಇಲ್ಲ. ಇದನ್ನೆಲ್ಲ ಯಾಕೆ ಮಾಡ್ತಿಲ್ಲ? ಈಗ ಯಾರೋ ಒಬ್ರಿಗೆ ಒಳ್ಳೇದಾಯಿತು, ಯಾರೋ ಒಂದು 10 ಜನಕ್ಕೆ ಒಳ್ಳೇದಾಯಿತು, ಓಕೆ ಫೈನ್ ಆಯಿತು, ನಾವು ಅದನ್ನು ವೀಡಿಯೋ ಮಾಡ್ತೀವಿ. ಧರ್ಮಸ್ಥಳ ಸಂಘದಿಂದ ಪಾರದರ್ಶಕವಾಗಿ ಕೆಲಸ ಆಗ್ತಾ ಇದೆ, ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲ ಹಣ ಕೊಟ್ಟಿದ್ರೆ ಅದನ್ನೂ ವೀಡಿಯೋ ಮಾಡ್ತೀವಿ. ಯಾರು ಬೇಕಾದ್ರೂ ಫೋನ್ ಮಾಡಿ, ನಾವು ಸಮಯ ಮಾಡ್ಕೊಂಡು ಬರ್ತೀವಿ. ಹಾಗೆ ಧರ್ಮಸ್ಥಳ ಸಂಘದಿಂದ ಟಾರ್ಚರ್ ಕೊಟ್ಟರು ಕೂಡ ನಾವು ಸುದ್ದಿ ಮಾಡ್ತೀವಿ, ಖಂಡಿತವಾಗ್ಲೂ ಕೂಡ. ಹಾಗೆ ನಿನ್ನೆ ಸುಗ್ರೀವಾಜ್ಞೆ ಕೂಡ ಬಂದಿರುವಂಥದ್ದು. ಈ ಸುಗ್ರೀವಾಜ್ಞೆ ಪರವಾಗಿ ಏನೇನು ಪಾಯಿಂಟ್ಗಳು ಬಂದಿದೆ ಅದನ್ನು ಗಿರೀಶ್ ಮಟ್ಟಣ್ಣ ಮತ್ತು ಅವರ ಟೀಮು ಸುಮಾರು ಜನ ಅನೇಕರಿದ್ದಾರೆ, ಅಂದರೆ ವಿರೋಧಿಗಳಲ್ಲ, ಆದರೆ ಕಾನೂನು ಹಿಂಗಿದೆ ತಿಳ್ಕೊಳ್ಳಿ ಅಂತ ಹೇಳೋದಕ್ಕೆ ಹೊರಡ್ತಾ ಇದ್ದಾರೆ. ಸೊ ಎನಿವೇಸ್, ಕಾನೂನನ್ನ ಧಿಕ್ಕರಿಸಿದ್ರೆ ನಾವು ಕೂಡ ಅವರ ವಿರುದ್ಧವಾಗಿ ಇರ್ತೇವೆ. ಏನು ಧರ್ಮಸ್ಥಳ ಸಂಘ ಆಗಿರ್ಬೋದು, ಬೇರೆ ಬೇರೆ ಫೈನಾನ್ಸ್ ಕಂಪನಿಗಳು ಏನು ಬಂದಿವೆ, ಅವು ಕೂಡ ಏನಾದರೂ ಈ ಒಂದು ಏನು ಸುಗ್ರೀವಾಜ್ಞೆ ಬರ್ತಾ ಇದೆ ಬಂದಿದೆ ಅದರ ವಿರುದ್ಧ ನಡ್ಕೊಂಡ್ರೆ ನಾವು ಸುಮ್ಮನೆ ಇರಲ್ಲ. ಪ್ರತಿಯೊಬ್ಬರು ಕೂಡ ಕೈನಲ್ಲಿ ಇವಾಗ ದೊಡ್ಡ ಸಾಕ್ಷಿ ಏನಂತಂದರೆ ಕೈನಲ್ಲಿ ಮೊಬೈಲ್ ಇದೆ, ವಾಯ್ಸ್ ರೆಕಾರ್ಡ್ ಮಾಡ್ಬೋದು, ವಿಡಿಯೋ ರೆಕಾರ್ಡ್ಗಳು ಮಾಡ್ಕೋಬೋದು. ಇಮ್ಮಿಡಿಯೇಟಾಗಿ ನನಗೆ ಅದನ್ನು ಕಳಿಸಿ, ಇಮಿಡಿಯೇಟ್ ಕಳಿಸಿ. ನನ್ನ ನಂಬರ್ ಎಲ್ಲ ಕಡೆಯೂ ಕೂಡ ಇಟ್ಕೊಂಡು ನೋಡಿ, ಆ ಸ್ಕ್ರೀನ್ ಮೇಲೆ ಬರ್ತಾ ಇದ್ದಿಲ್ಲ, ಈ ನಂಬರ್ ನಾನು ಎಲ್ಲ ಕಡೆಯೂ ಕೂಡ ಸಿಗುತ್ತೆ. ನೀವು ನನಗೆ ಇಮಿಡಿಯೇಟಾಗಿ ಆ ವಿಡಿಯೋ ಅಥವಾ ಆಡಿಯೋ ಮಾಡಿ ಕಳಿಸ್ಬೇಕು. ಅಥವಾ ನಿಮ್ಗೆ ಒಳ್ಳೇದಾಗಿದೆಯಾ, ಒಳ್ಳೇದು ಅಂತಲೇ ಕಳಿಸಿ, ಒಳ್ಳೇದನ್ನ ಒಳ್ಳೇದು ಅಂತಲೇ ನಾನು ತೋರಿಸ್ತೀನಿ, ಅದೇ ಸಾಕ್ಷಿ ಸಮೇತ ನಾನು ತೋರಿಸ್ತೀನಿ. ಕೆಟ್ಟದಾಗಿದೆಯಾ, ಕೆಟ್ಟದನ್ನ ಕೆಟ್ಟದು ಅಂತಲೇ ತೋರಿಸ್ತೀನಿ, ಅದು ಸಾಕ್ಷಿ ಸಮೇತ ನಾನು ತೋರಿಸ್ತೀನಿ. ಎನಿವೇಸ್, ಇದು wrightnews. ಒಂದಷ್ಟು ಒಳ್ಳೆ ಕೆಲಸ ಮಾಡಲಿಕ್ಕೆ ಹೋಗ್ತಾ ಇದೆ, ನಮಗೆ ಅಪಾಯಗಳು ಕೂಡ ಇದೆ, ಧಮಕಿಗಳು ಬರ್ತಾ ಇದೆ, ಹೆಣ್ಮಕ್ಳು ನಮಗೆ ಮಾತಾಡ್ತಾರೆ, ನಮಗೆ ಮಾತಾಡೋಕ್ಕೆ ಬಿಡಲ್ಲ, ಅಷ್ಟೊಂದು ಜೋರು ಮಾಡ್ತಾರೆ. ಇದು ಯಾವುದಕ್ಕೂ ಕೂಡ ನಾವು ಕೇರ್ ಮಾಡ್ತಿಲ್ಲ. ನಿಮ್ಗೆ ಒಳ್ಳೇದಾಗಿದೆಯಾ, ಓಕೆ ಫೈನ್. ಇನ್ನೊಬ್ರು ಕೆಟ್ಟದಾಗಿದ್ರೆ ನಾವು ಮಾತಾಡಲೇಬೇಕಲ್ವ? ಎಸ್.